Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಬಂಡಿ ಬಂಡಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆದ ನಂತರ ಬಂಡಿ ಹಬ್ಬದ ದಿನ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಸಂಡೇ. ಆ್ಯಕ್ಚುಲಿ ನಾನು ಸಾಟರ್ಡೆ ಮನೆಯೆಲ್ಲ ಕ್ಲೀನ್ ಮಾಡಿದೆ ಅಂತ, ಹಿಂದಗಡೆ ಮನೆ ಕ್ಲೀನ್ ಮಾಡಿದೆ ಅಂತ ಹೇಳಿದ್ನಲ್ವ, ಆವಾಗಲೇ ಇಲ್ಲಿಯೂ ಕೂಡ ಅಡುಗೆ ದೇವರ ಮನೆನ ಕಂಪ್ಲೀಟಾಗಿ ಮಂಟಪ, ಗೋಡೆ, ಫೋಟೋಗಳು ಎಲ್ಲ ಕೂಡ ಕ್ಲೀನ್ ಮಾಡ್ತೀವಿ ಈ ಒಂದು ಬಂಡಿ ಹಬ್ಬ ಮತ್ತು ಗೌರಿ ಹಬ್ಬಕ್ಕೆ. ಸೊ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗೆ ಒಂದಷ್ಟು ಹೂವಿನ ಹಾರಗಳನ್ನ ಕೂಡ ಕಟ್ಟಬೇಕಿತ್ತು. ಯಾವುದ್ಯಾವುದಕ್ಕೆ ಅಂತ ಹೇಳಿದರೆ ಟ್ರ್ಯಾಕ್ಟ್ರಿಗೆ, ಕಾರ್ಗೆ, ಒಂದೆರಡು ಮೂರು ಗಾಡಿ ಇದೆ, ಬೈಕು, ಅದಕ್ಕೆ ಎಲ್ಲದಕ್ಕೂ ಕೂಡ ಹೂವಿನ ಹಾರಗಳನ್ನ ಕೂಡ ಪೋಣಿಸಿ ಅನಂತರ ನಾವು ಶಾಪಿಂಗ್ಗೆ ಹೋಗಿದ್ದು. ಇದೊಂದೆರಡು ಕ್ಲಿಪ್ಪಿಂಗ್ ಮಿಸ್ ಆಗಿತ್ತು, ಹಾಗಾಗಿ ನಾನು ಅದನ್ನು ಜಸ್ಟ್ ಆ್ಯಡ್ ಮಾಡಿದೆ ಅಷ್ಟೇ. ಅದಾದಮೇಲೆ ಆ್ಯಸ್ ಯೂಶುವಲ್ ಇವತ್ತು ಪೂಜೆ ಮಾಡಬೇಕಲ್ವ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಭಾನುವಾರ ಯಾವಾಗಲೂ ಕೂಡ ಹನ್ನೆರಡು ಗಂಟೆಗೆ ಬಂಡಿ ಪೂಜೆ ಸ್ಟಾರ್ಟ್ ಆಗುವಂಥದ್ದು, ಮತ್ತು ಪೂಜೆ ಅಲ್ಲೇ ತನಕ ಮುಗಿದು ಹನ್ನೆರಡು ಗಂಟೆಗೆ ಬಂಡಿ ಹೊರಡುತ್ತೆ ಕೆಸ್ ಕಸ್ತೂರಿಗೆ. ಕೆಸ್ತೂರು ಬಂಡಿ ಅಂತ ಹೇಳಿ ಕೆಸ್ತೂರಿಗೆ ಹದಿನಾರು ಊರಿನ ಊರಿಂದನೂ ಕೂಡ ಅಲ್ಲಿಗೆ ಬಂಡಿಗಳು ಹೊರಡ್ತವೆ. ಸೊ ಅಲ್ಲಿವರೆಗೂ ಮನೆ ಪೂಜೆ ಏನಿರುತ್ತೆ, ತಿಂಡಿ ಅಡುಗೆ ಏನಿರುತ್ತೆ ಅದೆಲ್ಲ ಕೂಡ ಪ್ರಿಪೇರ್ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ಒಂದೇ ಸರಿ ಕಾಯಿ ಹೊಡೀತೋ, ನಂಗೆ ಫುಲ್ಲು ಖುಷಿ ಆಗೋಯ್ತು. ಅದಕ್ಕೆ ಪದೇ ಪದೇ ಹಾಕಿದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ, ಹೆಂಗೆ ನಾವು ಅಂತ ಸುಮ್ಮನೆ ಬಿಲ್ಡಪ್ ಕೊಟ್ಕೊತಾ ಇದ್ದೀನಿ. ಸೊ ಕಾಯಿ ಒಡೆದು ಹಣ್ಣು ಮುರಿದು ಪೂಜೆ ಮಾಡೋದು ಅಂತ ಹೇಳ್ತಾರಲ್ವ, ಸೊ ಆ ಥರ ಈ ಒಂದು ಸ್ಪೆಷಲ್ ದಿನಗಳಿಗೆಲ್ಲ ಕಾಯಿ ಕಾಯಿ ಒಡೆದು ಹಣ್ಣು ಮುರಿದು ನೈವೇದ್ಯಕ್ಕೆ ಏನು ಬೆಳಗ್ಗೆ ತಿಂಡಿ ಮಾಡಿರ್ತೀವಿ ಅದನ್ನು ಇಡ್ತೀವಿ. ಕಜ್ಜಾಯ ಮಾಡಿದರೆ ಕಜ್ಜಾಯ ಇರುತ್ತಲ್ಲ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ತೀವಿ. ಹಾಗೆಯೇ ಧೂಪ, ಮಂಗಳಾರತಿ ಆ್ಯಸ್ ಯೂಶುವಲ್ ನಾರ್ಮಲ್ ಡೇಸ್ಗಳಿಗೆಲ್ಲ ಹೇಗೆ ಮಾಡ್ತೀರಾ ಹಾಗೆಯೇ ಇಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬೆಳಗ್ಗೆ ನಾನು ರಂಗೋಲಿನ ತೆಗ್ದಿಲ್ಲ ಅಂತ ಹೇಳಿ ಇವರು ರಂಗೋಲಿಗಳ ರಂಗೋಲಿ ಬಿಡಿಸಿರೋದೆಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ. ಬಟ್ ನೈಟೇ ನಾನು ತೆಗ್ದು ಎಲ್ಲ ವೀಡಿಯೋ ಮತ್ತು ಫೋಟೋ ತೆಗೆದಿಟ್ಕೊಂಡಿದ್ದೆ. ಆದರೂ ಕೂಡ ಅವ್ರು ವೀಡಿಯೋ ಮಾಡಿದಾರಲ್ಲ ಅಂತ ಪೋಸ್ಟ್ ಮಾಡ್ತಾಯಿದ್ದೀನಿ.
ನನ್ ನಂಗೆ ನಗು ಬರ್ತದೆ, ಇವಾಗ ತೆಗಿತಾ ನಿಂತಿದ್ರಿ ಪೂಜೆ ಮಾಡಕ್ಕೆ ನಿಮ್ಗೆ ಬರೋದು, ಸುಮ್ಮನೆ ಬಿಡಿ.
ನಮ್ಮ ಮನೆಯವ್ರಿಗೆ ಒಂದು ನಿಮಿಷದಲ್ಲಿ ನನ್ನ ಕಾಯಿ ಒಡೆದು ಜಸ್ಟ್ ಮಂಗಳಾರತಿ ಮಾಡಿ ಧೂಪ ಹಾಕೋದು ಎಲ್ಲನೂ ಬರೀ ಒನ್ ಮಿನಿಟಲ್ಲಿ ಇಡೀ ಪೂಜೆನ ತೋರಿಸಿ ಅಂತ ಹೇಳಿದ್ರೆ ಕಂಟಿನ್ಯೂಯಸ್ ಆಗಿ ಪೂಜೆ ಮಾಡೋದೆಲ್ಲ ವೀಡಿಯೋ ಹಿಡ್ಕೊಂಡು ಬರ್ತಾಯಿದ್ದಾರೆ. ನಂಗೆ ಪೂಜೆ ಮಾಡೋಕ್ಕೆ ಆಗ್ತಾಯಿಲ್ಲ, ಫುಲ್ ನಗು ಬರ್ತಾಯಿತ್ತು. ಸೊ ಅದಕ್ಕೆ ಹೇಳಿದೆ, ಮೊದಲು ಪೂ ವಿಡಿಯೋ ತೆಗೆಯೋದು ನಿಲ್ಲಿಸಿ, ನಂಗೆ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದೆ. ಆಮೇಲೆ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿಸ್ತಾ ಇಲ್ಲ, ಹಂಗೂ ಅವರು ಒಂದೊಂದು ವೀಡಿಯೋ ಫೋಟೋ ಮಾಡಿದರು. ಸರಿ ಅಂತ ಹೇಳಿ ಎಲ್ಲ ನೋಡಿ ಧೂಪಾರತಿ, ದೀಪಾರತಿ, ಧೂಪಾರತಿ ಎಲ್ಲ ಕೂಡ ಹಾಕಿ ಪೂಜೆಯನ್ನು ಕಂಪ್ಲೀಟಾಗಿ ಮುಗಿಸೋದ ಮೇಲೆ ನಾನು ರೆಡಿ ಆಗ್ತೀನಿ. ಯಾಕೆಂದರೆ ಫುಲ್ಲು ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿ ಮತ್ತೆ ಸ್ವೆಟ್ಟಾಗಿ ಮತ್ತೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮತ್ತೆ ರೆಡಿ ಆಗಬೇಕು ಅಂದರೆ ಆಗೋದಿಲ್ಲ. ಅದಕ್ಕೆ ಕಂಪ್ಲೀಟಾಗಿ ಒಂದು ಮಡಿ ಬಟ್ಟೆ ಹಾಕ್ಕೊಂಡು ಪೂಜೆ ಎಲ್ಲ ಮುಗಿಸಿ ನಾವು ಹನ್ನೊಂದು ಹನ್ನೊಂದುವರೆಗೆ ಬಂಡಿ ಬಂಡಿ ಹತ್ರಕ್ಕೆ ಹೋಗೋದಕ್ಕೆ ನಾವು ಕಂಪ್ಲೀಟ್ ರೆಡಿ ಆಗೋದು. ಸೊ ಇನ್ನೂ ತಿಂಡಿ ಆಗಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕೆಲಸನೇ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡೋದಾಗಿತ್ತು. ಹಾಗಾಗಿ ಪೂಜೆ ಮಾಡಿ ಮುಗಿಸ್ಕೊಂಡೆ. ಹೇಳಿದ್ನಲ್ವ ಈ ಥರ ಹೂನಾರ ಕಟ್ಟಿದ್ದೆ ಅಂತ, ಪೋಣಿಸಿದ್ದೆ ಅಂತ. ಅದರಲ್ಲಿ ಅಣ್ಣಂದು ಒಂದು ಹೊಸ ಗಾಡಿ ಇದೆ, ಅದಕ್ಕೆ ಹಾರ ತೊಗೊಂಡು ಬಂದಿದ್ದ. ಇನ್ನೊಂದಕ್ಕೂ ಹಾರ ತೊಗೊಂಡ್ಬರ್ತೀವಿ ಅಂತ ಅಂದ್ಬಿಟ್ಟು ಅದಕ್ಕೆ ಕಟ್ಟಬೇಡ, ಹೂ ಪೋಣಿಸ್ಬೇಡ ಅಂತ ಹೇಳಿದ್ದ ಅಣ್ಣ. ಬಟ್ ಆದರೆ ಏನಾಯಿತು, ಮರ್ತ್ಬಿಟ್ಟು ಬಂದ್ಬಿಟ್ವಿ ನಾವು. ಶಾಪಿಂಗ್ ಹೋಗಿದ್ವಲ್ಲ, ಆವಾಗ ಬರ್ತಾ ಮರ್ತೋಗ್ಬಿಟ್ಟು ಬಂದ್ಬಿಟ್ವಿ. ಆಮೇಲೆ ಉಳಿದಿರೋ ಹೂವಲ್ಲೇ ಮತ್ತೆ ಆ ಗಾಡಿಗೂ ಕೂಡ ಅವನು ಹೂವು ಪೋಣಿಸ್ಕೊತಾ ಇದ್ದ. ಅದನ್ನೇ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗೀತು. ಹಾಗೆಯೇ ಎಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿ ಮಾಡೋದಕ್ಕೆ ಹೋದೆ. ಅಷ್ಟೊತ್ತಿಗಾಗಲೇ ಅರ್ಲಿ ಮಾರ್ನಿಂಗ್ ಎದ್ದು ಅವರು ಒಲೆ ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನದ ಅಡುಗೆ ಕೂಡ ಬಂದಿದ್ರಲ್ಲ ಅವರು ಮಧ್ಯಾಹ್ನದ ಅಡುಗೆ ಕೂಡ ಮುಗಿಸ್ಬಿಟ್ಟಿದ್ರು ನೋಡಿ. ಮಧ್ಯಾಹ್ನದ ಅಡುಗೆನೂ ಹನ್ನೆರಡು ಗಂಟೆಗೆಲ್ಲ ಮುಗಿಸ್ಬಿಡ್ತಾರೆ. ಯಾಕೆಂದರೆ ಅದನ್ನು ನೈವೇದ್ಯಕ್ಕೆ ಹಾಕಿ ಅನಂತರ ನಾವು ಬಂಡಿ ಮುಂದಕ್ಕೆ ಹೋಗಿ ಬಂದ ಮೇಲೆ ಆಮೇಲೆ ಊಟ ಬಡಿಸೋದು. ಅದಕ್ಕೂ ಮುಂಚೆ ನಾವು ಯಾರಿಗೂ ಊಟ ಬಡಿಸಲ್ಲ. ಬೆ ಬೆಳಗ್ಗೆ ಅದಕ್ಕೆ ಅಂತಲೇ ಏನು ತಿಂಡಿ ಮಾಡ್ಕೊಂಡಿರ್ತೀವಿ, ತಿಂಡಿನ ಕೊಡ್ತೀವಿ ನಾವು ಬಂದವರಿಗೆ ತಿಂಡಿನೇ ಕೊಡ್ತೀವಿ. ಹನ್ನೆರಡು ಗಂಟೆ ಮೇಲೆ ಬಂಡಿ ಹೊರಟ ಮೇಲೆ ನಂತರನೇ ನಾವು ಊಟಕ್ಕೆ ಹಾಕುವಂಥದ್ದು. ಇದು ಎಲ್ಲರ ಮನೇಲೂ ಅಷ್ಟೇ, ಇದು ಪ್ರೊಸೀಜರು. ಸೊ ನೋಡಿ, ಬೆಳಗ್ಗೆ ಪೊಂಗಲ್ಲು, ಕೇಸರಿ ಬಾತು, ಚಟ್ನಿ ಎಲ್ಲ ಮಾಡಿದರು. ಮಧ್ಯಾಹ್ನಕ್ಕೆ ಅನ್ನ, ಸಾಂಬಾರು, ಪಲ್ಯ, ಒಂದೆರಡು ಥರದ ಪಲ್ಯ, ಬಾಜ್ ಬಾದುಷಾ, ಕಜ್ಜಾಯ, ಹಾಗೆಯೇ ಮಾಮೂಲಿ ಅನ್ನ, ಸಾಂಬಾರು, ರಸಮ್ಮು, ಮಜ್ಜಿಗೆ, ಉಪ್ಪಿನಕಾಯಿ, ಹಪ್ಪಳ ಎಲ್ಲ ಇತ್ತು. ಸೊ ಕೇಸರಿ ಬಾತ್ ಪೊಂಗಲ್ನ ತಿನ್ನೋಣ ಅಂತ ಹೇಳಿ ನಾನು ಹೊರಟೆ. ತುಂಬ ಹಸಿವಾಗ್ಬಿಟ್ಟಿತ್ತು ನನಗಂತೂ. ಸೊ ಅತ್ತೆ ಏನೋ ಕೋಸ್ಮರಿಗೋ ಏನೋ ಕಟ್ ಮಾಡ್ಕೋತಾ ಇದ್ರು. ಸೊ ನಮ್ಮ ಅಣ್ಣ ಕೂಡ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿಸ್ತಾ, ನಾನು ಒಳಗಡೆ ಪೂಜೆ ಮುಗಿಸ್ದೆ, ಅವನು ಹೊರಗಡೆ ಪೂಜೆ ಮುಗಿಸ್ತಾ. ಅಮ್ಮ ಮತ್ತು ಅತ್ತಿಗೆ ಇಬ್ಬರು ಅಡುಗೆ ಮಾಡೋರಿಗೆ ಏನೇನು ರುಬ್ಬಿ ಕೊಡಬೇಕು, ಕಟ್ ಮಾಡಿಕೊಡ್ಬೇಕು ಅದೆಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ನೋಡಿ, ಇವರೇ ಅಡುಗೆ ಮಾಡಿರೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸಗಳು ಮಾಡ್ತಾಯಿದ್ವಿ. ಹರ್ಷಿತಾ ಡ್ಯಾನ್ಸಿಗೆ ಸೇರಿರೋದ್ರಿಂದ ಅವಳಿಗೆ ಅವತ್ತು ಕೂಡ ಕ್ಲಾಸ್ ಇತ್ತು. ಸರಿ, ಹನ್ನೊಂದು ಗಂಟೆಗೆ ಕರ್ಕೊಂಬರೋಣ ಅಂತ ಹೇಳಿ ಅವಳನ್ನ ಪ್ರಾಕ್ಟೀಸಿಗೆ ಕಳಿಸ್ಬಿಟ್ಟಿದ್ವಿ. ಸೊ ಪೂಜೆ ಮುಗಿಸಿ ತಿಂಡಿ ತಿಂದು ಅನಂತರ ನಾನು ರೆಡಿ ಆದೆ. ಆಮೇಲೆ ಹರ್ಷಿತಾ ಕೂಡ ಬಂದಳು. ಹರ್ಷಿತಾ ನಾನು ಇಬ್ಬರು ರೆಡಿಯಾಗಿ ಮಕ್ಕಳಿಗೂ ರೆಡಿ ಮಾಡಿ ಕರ್ಕೊಂಡೋದ್ವಿ ದೇವಸ್ಥಾನ ಬಂಡಿ ಮುಂದಕ್ಕೆ. ಅಲ್ಲಿ ಮಾರಿಯಮ್ಮನ ಗುಡಿ ಅಂತ ಇದೆ. ಆ ಮಾರಿ ಗುಡಿ ಹತ್ರ ಈ ಬಂಡಿನ ನಿಲ್ಲಿಸಿ ಪೂಜೆ ಮಾಡಿ ಈ ನಾವು ಪೂಜೆಗೆ ತೊಗೊಂಡೋಗಿರ್ತೀವಲ್ಲ ಆ ಕಾಯಿನ ಆ ಒಂದು ತೇರಿನ ಬಂಡಿ ಇದೆಯಲ್ಲ ಅಲ್ಲಿಗೆ ಪೂಜೆ ಮಾಡಾದಮೇಲೆ ಆ ಬಂಡಿಗೆ ಹೊಡೆಯೋದು.
ಅನಂತರ ಮುಂದೆ ಹೋಗ್ತಾ ಇರಬೇಕಾದ್ರೆ ಹಣ್ಣು ಜೊನ್ನೆ ಅಂತ ಇಟ್ಕೊಂಡಿರ್ತಾರೆ, ಎಲೆ ಅಡಿಕೆ ಬಾಳೆಹಣ್ಣು. ಅದನ್ನ ಏನು ಬೇ ನಾವು ಏನು ಅಂದ್ಕೊತೀವಿ ಅದನ್ನು ಪ್ರೇ ಮಾಡಿಕೊಂಡು ಆ ಬ ಹೋಗಬೇಕಾದ್ರೆ ಆ ದೇವ್ರ ಮೇಲೆ ತೇರಿಗೆ ಎಸೆಯೋದು ಈ ಥರ. ಇವರು ನಾಗೇಂದ್ರಣ್ಣ ಅಂತ ಯಾವಾಗ್ಲೂ ಕೂಡ ಈ ರಥಕ್ಕೆ ಇವರೇ ಸಾರಥಿಯಾಗಿರ್ತಾರೆ. ಅವರು ಈ ಊರಲ್ಲಿ ಇರಲ್ಲ, ಬೇರೆ ಊರಲ್ಲಿದ್ದಾರೆ. ಆದರೂ ಕೂಡ ಹಬ್ಬ ಹಬ್ಬದ ಹಿಂದಿನ ದಿನ ಎರಡು ದಿನ ಅಂತ ಬಂದುಬಿಟ್ಟು ಇಲ್ಲಿದ್ಬಿಟ್ಟು ಅವರೇ ಇದು ಈ ರಥನ ಕೆಸ್ತು ಕಸ್ತೂರಿಗೆ ಕರ್ಕೊಂಡು ಹೋಗೋದು. ಅನಂತರ ಅಲ್ಲಿ ಪೂಜೆ ಎಲ್ಲ ಮುಗಿಸಿ ಬಾಳೆಹಣ್ಣು, ಹೂವಿನ ಹಾರ ಎಲ್ಲನೂ ಕೂಡ ದೇವರಿಗೆ ಸಮರ್ಪಿಸ್ಬಿಟ್ಟು, ಎಷ್ಟಿರುತ್ತೆ ಅರ್ಧ ಇಟ್ಕೊಂಡು ಅರ್ಧ ಸಮರ್ಪಿಸ್ಬಿಟ್ಟು, ಉದ್ದಕ್ಕೂ ಬರ್ತಾ ಕೆಲವರು ಕಿತ್ಕೊತಾರೆ ಪ್ರಸಾದ ಅಂತ ಹೇಳಿ ಅವ್ರಿಗೆಲ್ಲ ಕೊಟ್ಕೊಂಡು ರಿಟರ್ನ್ ಕರ್ಕೊಂಬರೋದು ಪ್ರತೀತಿ. ಆ ಕಸ್ತೂರ್ ಬಂಡಿ ಜಾತ್ರೆನೂ ಕೂಡ ನಾನು ಲಾಸ್ಟ್ ಟೈಮ್ ತೆಗೆದಿದ್ದೀನಿ, ಬಟ್ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮು ಡೈರೆಕ್ಟಾಗಿ ಹನ್ನೆರಡು ಗಂಟೆಗೆ ಪೂಜೆ ಆದ ತಕ್ಷಣ ಅಲ್ಲಿಗೆ ಹೋಗಿ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ನೆಕ್ಸ್ಟ್ ಇಯರ್ ನಿಮಗೆ ಅದನ್ನು ಕೂಡ ನಾನು ತೋರಿಸ್ತೀನಿ ಲೈವ್ ಆಗಿ. ಸೊ ನೋಡಿ ಎಷ್ಟೊಂದು ಜನ ನಿಂತಿರ್ತಾರೆ ಗೊತ್ತಾ, ತುಂಬ ಜನ ಸೇರ್ಕೊಂಡಿರ್ತಾರೆ. ನೆಕ್ಸ್ಟ್ ಟೈಮು ಅಟ್ಲೀಸ್ಟ್ ಆ ಥರ ಮಹಡಿ ಮೇಲೆ ಹತ್ಕೊಂಡು ನಿಂತ್ಕೊಂಡು ಫುಲ್ಲು ವೀಡಿಯೋನ ಕ್ಯಾಪ್ಚರ್ ಮಾಡಬೇಕು. ನನ್ನ ಹಸ್ಬೆಂಡ್ ಇಲ್ಲೂ ಕೂಡ ಎತ್ತರದ ಪ್ರದೇಶದಲ್ಲೇ ನಿಂತ್ಕೊಂಡು ಎಲ್ಲ ಕಡೆ ವಿಡಿಯೋ ಮಾಡಿದ್ದಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೋಡಿ ತೊಗೊಂಬರ್ತಾ ಇದ್ದಾರೆ. ದೇವರು ಪೂಜಾರಿಗಳು ಆ ದೇವರ ರಥಕ್ಕೆ ಅಂದರೆ ತೇರಿಗೆ ಪೂಜೆ ಮಾಡಿಬಿಟ್ಟು ಆ ತೀರ್ಥನ ಎಲ್ರಿಗೂ ಎರಚ್ತಾ ಇದ್ದಾರೆ. ಅನಂತರ ಪೂಜೆಗಳನ್ನ ಮಾಡ್ಕೊತಾ ಇರ್ತಾರೆ. ಕಾಯಿ ಒಡೆಯೋ ವಿಡಿಯೋ ಅಂತೂ ಸೂಪರ್ವಾಗಿರುತ್ತೆ, ಬಟ್ ಅದನ್ನು ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ನೋಡಿ ಈ ಥರ ಪೂಜೆಗೆ ತೊಗೊಂಡೋಗ್ತಾರಲ್ಲ ಅವ್ರು, ಪೂಜೆ ಆದಮೇಲೆ ತೇರನ್ನ ಬಂಡಿ ಬಂಡಿ ತೇರಿರುತ್ತಲ್ಲ, ಅದ್ರದ್ದು ವೀಲ್ ಇರುತ್ತಲ್ಲ, ಆ ವೀಲ್ ಬಂದ್ಬಿಟ್ಟು ಆ ವೀಲ್ಗೆ ತೆಂಗಿನಕಾಯಿನ ರಪ್ ರಪ್ ಅಂತ ಹೊಡಿತಾ ಇರ್ತಾರೆ. ಯಾರು ಸಿಕ್ಕಿದ್ರೆ ಎಲ್ರಿಗೂ ಹೊಡ್ಕೊಂಡು ಹೋಗ್ತಾರೆ, ಆ ಥರ ಇರುತ್ತೆ ಅದು. ಎಲ್ಲರೂ ಹೊಡಿತಾ ಇರ್ತಾರೆ ರಪ ರಪ ಅಂತ. ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೋಬೇಕು, ಏಟಾಗ್ಬಿಡುತ್ತೆ ಅಂತ ಹತ್ತಿರ ಹೋಗೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿ ಮೇಲೆ ನಿಂತ್ಕೊಂಡು ಅದು ಕಾಣಿಸಿದ್ರೆ ಅದನ್ನು ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಇಯರು. ಇದೆಲ್ಲದ್ರ ನಡುವೆ ಈ ಗ್ಯಾಪಲ್ಲಿ ನಮ್ಮ ಮನೆಯವರು ನಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ನನಗೆ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಶಾಕ್ ಆಯಿತು. ನಾನು ನೋಡೇ ಇಲ್ಲ, ಪುಟ್ಟಿ ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ ಮಾತಾಡಿಕೊಂಡು ಅದನ್ನು ವಿಡಿಯೋ ಮಾಡಿದ್ದಾರೆ. ಖುಷಿ ಆಯಿತು. ನಾನು ನೋಡಿ, ನಾನು ಹರ್ಷಿತಾ ಈ ಥರ ಒಂದೇ ಥರ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಬಂದಿದ್ದೆ. ಬರೀ ಹತ್ತು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಬೇಗ ರೆಡಿಯಾಗಿ ಬಂದೆ. ಯಾಕೆಂದರೆ ನಮ್ಮ ಪುಟ್ಟಿಗೆ ಅವನಿಗೆ ಎಲ್ರಿಗೂ ರೆಡಿ ಮಾಡೋ ಅಷ್ಟರಲ್ಲಿ ಹನ್ನೊಂದುವರೆ ಹಾಗೆ ಹೋಗಿತ್ತು. ಪೂಜೆ ಮಾಡಿ ತಿಂಡಿ ತಿಂದು ನಾನು ಹಾಗಾಗಿ ಫಟ್ ಪಟಾಫಟ್ ಅಂತ ಸ್ಯಾರಿ ಹಾಕ್ಕೊಳ್ಳಿಲ್ಲ. ಮೊದಲೇ ಡಿಸೈಡ್ ಮಾಡಿರೋ ಹಾಗೆ ಎರಡು ಬೇಗ ಚೂಡಿದಾರ್ ಹಾಕ್ಕೊಂಡು ಜಸ್ಟ್ ಒಂದು ಬನ್ ಥರ ಹಾಕ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ನಾರ್ಮಲ್ ಮೇಕಪ್ ಮಾಡ್ಕೊಂಡು ಬಂದುಬಿಟ್ವಿ. ಸೊ ಈ ಪೂಜೆ ಎಲ್ಲ ಮುಗಿದ್ಮೇಲೆ ಮನೆಯಲ್ಲಿ ಎಲ್ರಿಗೂ ಕೂಡ ಊಟ ಬಡಿಸಿದ್ವಿ. ಆ ಒಂದು ಊಟ ಬಡಿಸಿರೋ ವಿಡಿಯೋ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ಇತ್ತು, ಅದನ್ನು ಕೂಡ ನಾವು ಆ್ಯಡ್ ಮಾಡಿದ್ದೀವಿ. ನೋಡಿ, ಈ ಥರ ಹಣ್ಣು ಜೊನ್ನೆ ಎಸೆಯೋದು ಅಂತ ನೋಡಿ, ಎಲೆ ಅಡಿಕೆನ ದೇವರಿಗೆ ಎಸೆಯೋದು ಈ ಥರ ಹರಕೆ ಕಟ್ಕೊಂಡು, ಮತ್ತು ಒಂದು ಬಟ್ಟೆ ಒಂದು ಕಡ್ಡಿಗೆ ಬಟ್ಟೆ ಸುತ್ತಕೊಂಡು ಎಣ್ಣೆ ಎದ್ಕೊಂಡು ಪೆಂಜಿ ಥರ ಹಸ್ಕೊಂಡು ಕೂಡ ಕೈ ಮುಗಿತಾರೆ. ತುಂಬ ಹರಕೆಗಳಿದೆ, ಏನೇನು ಹರಿಸ್ಕೊಂಡಿರ್ತಾರೋ ಆ ಹರಕೆನ ತೀರಿಸ್ತಾರೆ. ಸೊ ಈ ರೀತಿಯಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗು. ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಲ್ಲೇ ಒಂದಷ್ಟು ಕ್ಲಿಪ್ಪಿಂಗು ಮತ್ತು ಫೋಟೋಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಊಟದ ವಿಡಿಯೋ ಕೂಡ ಆ್ಯಡ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ.